ಮಾತೆರಿಗ್ಲ ಸೊಲ್ಮೆಲು Thuluvere Kai Ruchiಕ್ ಮಾತೆರಿಗ್ಲ ಮೋಕೆದ ಸ್ವಾಗತ. ಎನ್ನ ಪುದರ್ ಅಶ್ವಿನಿ. ಇನಿ ನಮ್ಮ ಚಾನಲ್ ಯಾನ್ ದಾದ ರೆಸಿಪಿ ಪಾಡೊಂದುಲ್ಲೆ ಪಂಡ Thojank ಬಕ್ಕ ಬೋಲೆ ಪಾಡ್ದು ಆಜಾವೊಂದುಲ್ಲೆ. ಬೋಲೆ ಪಂಡ ಕೆಲವರು pelthari ಪನ್ಪೆರ್, ಅಂಚ ಅವೆನ್ ಪಾಡ್ದು ಆಜಾವೊಂದುಲ್ಲೆ. ಅವೆನ್ ನಿಕ್ಲೊಟ್ಟುಗು ಶೇರ್ ಮನ್ಪುವೆ. ಅಂಚನೆ ಫಸ್ಟ್ ಟೈಮ್ ಏರ್ಲೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತಂಡ ಸಬ್ಸ್ಕ್ರೈಬ್ ಮನ್ಪ. ಚಾನಲ್ ತುಳುನಾಡ್ದ ಎಡ್ಡೆಡ್ಡೆ ರೆಸಿಪಿಲು ಬರೊಂದುಪ್ಪುಂಡು. ಇತ್ತೆ ವಿಡಿಯೋ ಸ್ಟಾರ್ಟ್ ಮನ್ಪುಗ. ನಮ ಇನಿ Thojankದ ಕಜಿಪ್ ಮನ್ಪುಗ. ನೆಕ್ ಬೋಲೆ ಪಾರ್ದು ಸುಕ್ಕ ಮಲ್ತನ ಬಾರಿ ಶೋಕ್ ಆಪುಂಡು. ಅಂಚ ನಿಂತ ಶೋಕುಡು ಜಪ್ಪೊಡು, ನೆತ್ತ ತಪ್ಪು ಪೂರ ದೆತ್ತದು ಕಡೆ ಪೂರ ದಕ್ಕೊಡು. ನೆಂದು ಜತ್ತು ದಿತ್ತಿರ ತಪ್ಪು ಕಡೆ ಪೂರ ದಕ್ಕೊಡು ನೆತ್ತ. ನನ್ನ ಮರಿಯಲಡು ಉಂದುವೆ Thojank ತೇವು ಉಪ್ಪಡಚ್ಚಿರು ಇಂಚೇನೆ ಮಾತ ನನ ಮರಿಯಲಡು ಉಂದುವೆ ಕಜಿಪ್ ನನ. ಅಂಚೊಂದು ಏಪಲ ತಿಕ್ಕು ಜೊತೆ ಇಂದು ಬರ್ಸ ಬತ್ತಿ ಬಕ್ಕ ನ್ಯಾಪಿನಿ ವರ್ಷ ಗೊರತೆ. ಒಂದು ಜೀವಗ್ ಮಸ್ತ್ ತಂಪುಲ, ಒಂದು ಎಡ್ಡೆ ಜೀವಗ್ ಪೂರ ತಿನೊಡುಂದು. ಉಂದು ಪೂರ ಫ್ರೆಶ್, ನೆಕ್ ದಾಲ ಹೀಟ್ ಲೆಜ್ಜಿ ಕೆಮಿಕಲ್ ಲೆಜ್ಜಿ ದಾಲ ಲೆಜ್ಜಿ, ಉಂದು ಪೂರ ನ್ಯಾಚುರಲ್. ಉಂದೆನ್ ಪೂರ ತಿನೊಡು ನಮ, ನಮಕ್ ಎಡ್ಡೆ ಉಂದು ಪೂರ. ನಾನೊಂದು ಜತ್ತ ಬೊಕ್ಕ ಸಣ್ಣ ಕೊಚ್ಚೊಡು ಉಂದೇನು ಬೊಕ್ಕ ತಿಕ್ಕುಗ. ತೂಲೆಂಚ ಸಣ್ಣ ಕೊಚ್ಚೊಡು ಉಂದೇನು. ಎಂಕುಲು ಇನಿ ಬಿಸಲೆಡ್ ಕಜಿಪ್ ಮಲ್ತೊಂದುಲ್ಲ. ಇತ್ತೆ ಶೋಕುಡು ದೆಕ್ಕದು ನೆಕ್ ಪಾಡೊಡು. ಕೊಚ್ಚಿ ದೀತತೆ ಅವೆ ನಮ್ಮ ಶೋಕುಡು ದೆಕ್ಕದು ಬಿಸಲೆ ಪಾಡ್ಗ. ತುಲೆ ಇತ್ತೆ ಮೂಲು ಬೋಲೆನ್ನ ಕಟ್ ಮಲ್ದಿ ಒಂದಿನಿ ಮಸ್ತ್ ತೆಳುವಾದ ಕಟ್ ಮನ್ಪೊಡು. ಅದಗ ಒಂದು ತೊಪ್ಪುದೊಟ್ಟಿಗೆ ಬೇಯ್ಪುಂಡು. ನಿಕ್ಲೆ ಬೋಡ್ತಿನಾತ್ ಬೋಲೆ ಪಾಡೊಂಡ ಅಂಡು ತುಲೆ. ನನ್ನ ಇತ್ತೆಂದು ಎನ್ನ ತೊಪ್ಪುಗೆ ಪಾಡೋನ್ಕ ಬೋಲೆನ್ ಪಾಡೋನ್ಕ ಇತ್ತೆ ನಮ್ಮ ನೇನು ಶೋಕುಡು ದೆಕ್ಕದು ಪಾಡೋಡು ಬೋಲೆನ್ಲ ಒಂದ್ಸತಿ ನೀರು ದೆಕ್ಕಂಡ ಆಂಡು. ಇತ್ತನೆಕ್ ಒಂಜಿ ಕಟ್ ಮಂದಿ ಒಂದಿನ ಟೊಮೆಟೊ ಪಾಡ್ಕ. ಒಂಜಿ ಕಟ್ ಮಂದಿನ ಟೊಮೆಟೊ ಪಾಡೊಂಡ ಆಂಡು. ಒಂಜಿ ಗ್ಲಾಸ್ ತಾತ್ ನೀರ್ ಮೈಪೊಡು. ಯಾನ್ ಮೈತೈತೆ ತೋಜ ರಾಯ್ಜಿ. ಒಂಜಿ ಗ್ಲಾಸ್ ತಾತ್ ನೀರ್ ಮೈತಂಡ ಯಾವುಡ್ ನೆಕ್ ನೆಕ್ ಚೂರಿತ್ತ ಉಪ್ಪು ಪಾಡೋಡು, ಚೂರು ಉಪ್ಪು ಪಾಡೋಡು.
ನೆಕ್ಕಿತ್ತೆ ಮಸಾಲೆಗ್ ಒಂತೆ ಮುಂಚಿಗೆ ತೊಂದೆ ತೂದು ಪಾಡೊನ್ಲೆ. ಒಂಜಿ ಮೂಜಿ ಸ್ಪೂನ್ ದಾತ್ ಕೊತ್ತಂಬರಿ, ಒಂಜಿ ಕಾಲ್ ಸ್ಪೂನ್ ದಾತ್ ಸಾಸಿವೆ, ಬೊಕ್ಕ ಚೂರು ಎಡ್ಡೆ ಮುಂಚಿ, ಬೊಕ್ಕ ಒಂಜಿ ಸ್ಪೂನ್ ದಾತ್ ಜೀರಿಗೆ, ಒಂಜಿ ಐನ್ ಬೆಳ್ಳುಳ್ಳಿದ ಎಸಲು. ಇತ್ತೆನ್ವೆ ನಮ್ಮ ಫ್ರೈ ಮಲ್ಪು. ಒಂತೆ ಬೇವ್ರೆ, ಬೊಕ್ಕ ಒಂಜಿ ಮಲ್ಲ ಗಡಿತಾತ್ ತಾರೈ. ಇತ್ತೆನ್ವೆ ನಮ್ಮ ಪೂರ ಪೊತ್ಪುಗ. ಇತ್ತ ಮಸಾಲ ಪೊತ್ಪುಗ. ಯಾನಕ್ಕೆ ಎಣ್ಣೆ ಪಾಡೊಂದು ಇಜ್ಜಿ ಸುಕ್ಕ ಮಲ್ಪೆರೆಗ್, ಬೋಡುಂಡ ಬೋಡಾಂಡ ಪಾಡೊನೊಲಿ. ಇತ್ತನೆಕ್ ಪೂರ ಮಸಾಲೆಲ್ಲ ಪಾಡ್ಗ. ನೆಕ್ ಚೂರು ಮಂಜಲ್ ಪಾಡ್ದು ಪೊತ್ಪುಗ. ಗ್ಯಾಸ್ ಸ್ಲೋ ದಿದ್ದು ಶೋಕುಡು ಪೊತ್ತೊಂದು ನಾಂಡ್. ಹೊರ ಶೋಕುಡು ಮಿಕ್ಸ್ ಮಲ್ದೀಕ. ಇತ್ತೆ ಈ ಮಸಾಲೆನ್ ಪಾಡ್ಗ. ಮಸಾಲ ಪೂರ ಪಾಡ್ದಾಂಡ್ ನನ್ನಂದೇನು ಶೋಕುಡೆ ಮಿಕ್ಸ್ ಮಲ್ಪುಗ. ಯಾನ್ ಶೋಕುಡು ಮಿಕ್ಸ್ ಮಲ್ತೊನ್ವೆತ್ತೆ. ತುಲೆ ಬಾ ಶೋಕುದ ತೊಜಂಕದ ಆಜೈನ ಕಜಿಪು ರೆಡಿ ಅನ್. ತುಲೆ ಸುಕ್ಕ ರೆಡಿ ಆಂಡ್. ನನನಕ್ಕಿತ್ತ ಒಂಜಿ ಒಗ್ಗರ್ನ ದೀಕ ನಮ. ಬನಲೆಗೊಂತೆ ತಾರದೆಣ್ಣೆ ಪಾಡ್ಗ. ತಾರದೆಣ್ಣೆ ಬೆಚ್ಚಾಂಡ್ ಕಿತ್ತೆ ಬೆಳ್ಳುಳ್ಳಿ ಪಾಡಿಯೇನು. ಚೂರು ಸಾಸಿವೆ ಪಾಡ್ಗ ನೆಕ್. ಒಂಜಿ ನೀರುಳ್ಳಿ ಕೊಚ್ಚಿ ದೀತಿ ನೆಕ್ಕೆ ಪಾಡೊನ್ಗ. ಚೂರು ಬೇವ್ರೆ. ಯಾವಿತ್ತೆ ನಾನೊಂದೇನು ಒಗ್ಗರಣೆ ಪಾಡೋನ್ಗ ನೆಕ್. ಒಂಜಿ ಶೋಕುಡು ಮಿಕ್ಸ್ ಮಲ್ಪುಗ ನೀನು. Thojank ಕಜಿಪು ರೆಡಿ ಆಂಡ್ ತುಲೆ. ತುಲೆಂದು ಬೆಚ್ಚ ಬೆಚ್ಚ Thojank ಕಜಿಪು ರೆಡಿ ಆಂಡ್. ಇತ್ತೆ ಬೆಚ್ಚ ಬೆಚ್ಚ ಗಂಜಿದೊಟ್ಟಿಗೆ ಒನಸ್ ಮಂತನ ಬಾರಿ ಶೋಕುದ ಒಂಜಿ ಒನಸ್ ಆಪುಡು. ಇನಿತ ಈ ವಿಡಿಯೋ ನಿಕ್ಲೆ ಮಾತೆರೆಲ ಇಷ್ಟ ಅನ್ಪಂದು ಎನ್ನುವೆ. ಇಷ್ಟ ಆದಿತ್ತಂಡೆ ಎಂಕೊಂಚಿ ಲೈಕ್ ಕೊರ್ಲೆ. ಅಂಚೆನೆ ನನ್ನಲ ಏರ್ಲ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಂದೆ ತೋದಿತ್ತನ ಸಬ್ಸ್ಕ್ರೈಬ್ ಮನ್ಪಲೆ. ತಿಕ್ಕಗ ನಾನೊಂಜಿ ಹೊಸ ರೆಸಿಪಿ ದೊಟ್ಟಿಗೆ. ಸೊಲ್ಮೆಲು.